ಫ್ರೆಂಡ್ಸ್, ಮೈಸೂರು ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಯುಕ್ತ ಮೈಸೂರಿನ ಜೆ ಕೆ ಗ್ರೌಂಡಲ್ಲಿ ರೈತ ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಮಹಿಳಾ ದಸರಾ ನಡೀತಾ ಇದೆ ಸ್ನೇಹಿತರೆ. ಇದು ತುಂಬ ಸಖತ್ತಾಗಿದೆ ಸ್ನೇಹಿತರೆ. ರೈತರಿಗಂತೂ ತುಂಬ ಉಪಯುಕ್ತವಾದಂಥ ಮಾಹಿತಿಗಳನ್ನು ತೋರಿಸುವ ಪ್ರಯತ್ನವನ್ನು ಈ ದಸರಾದಲ್ಲಿ ಮಾಡಿದ್ದಾರೆ ಸ್ನೇಹಿತರೆ. ಬನ್ನಿ, ಈ ರೈತ ದಸರಾದಲ್ಲಿ ಏನೆಲ್ಲ ಇದೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ತಾವು ಇದೇ ಮೊದಲು ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಬನ್ನಿ, ಮೈಸೂರು ರೈತ ದಸರಾದಲ್ಲಿ ಏನಿದೆ ಅಂತ ನೋಡೋಣ. ಸ್ನೇಹಿತರೆ, ತಾವಿಲ್ಲಿ ನೋಡ್ತಿದ್ದೀರಾ, ಈ ಒಂದು ರೈತ ದಸರಾದಲ್ಲಿ ಕೃಷಿ ಇಲಾಖೆ ಮತ್ತು ರೇಷ್ಮೆ ಇಲಾಖೆ, ಆ, ಕೆಲವೊಂದು ಪ್ರಮುಖ ಇಲಾಖೆಗಳ ವತಿಯಿಂದ ರೈತರಿಗೆ ಸಿಗ್ತಕ್ಕಂತಹ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಕೊಡುವಂತಹ ಒಂದು ಪ್ರದರ್ಶನ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ವಿವಿಧ ಬಗೆಯ ಆ, ಏನು ಬಿತ್ತನೆಯ ಬೀಜಗಳು ಆಗಿರ್ಬೋದು, ಮತ್ತು ಔಷಧಿಗಳಾಗಿರ್ಬೋದು, ಮತ್ತು ಕೃಷಿ ಉಪಕರಣಗಳಿಗೆ ಸಂಬಂಧಪಟ್ಟಂತಹ ಒಂದು ಎಲ್ಲ ಮಾಹಿತಿ ನಿಮಗೆ ಈ ರೈತ ದಸರಾದಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇದ್ದೀರಿ, ಇಲ್ಲಿ ಸಾಕಷ್ಟು ದೊಡ್ಡ ಮಟ್ಟದ ಒಂದು ಮಳಿಗೆಯನ್ನು ಹಾಕಿರುವಂಥದ್ದು. ಇಲ್ಲಿ ಬಾಳೆಹಣ್ಣು, ಇದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಆಯೋಜನೆ ಮಾಡಿರುವಂತಹ ಸ್ಟಾಲ್ ಇದು. ಇಲ್ಲಿ ಹಾರ್ಟಿಕಲ್ಚರ್ ಕ್ರಾಪ್ಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳನ್ನು ಇಲ್ಲಿ ಕೊಟ್ಟಿದೆ. ಅಂದರೆ ಆ ಒಂದು ಏನು ನಾವು ತೋಟಗಾರಿಕೆ ಇಲಾಖೆ ಅಂತೇಳಿ ಕರಿತೀವಲ್ಲ, ಅಲ್ಲಿ ಆ, ಬರ್ತಕ್ಕಂತಹ ವಿವಿಧ ಬಗೆಯ ಹಣ್ಣುಗಳು ಮತ್ತು ಅವುಗಳ ಆ, ತಳಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಆ, ನೀವೇನಾದರೂ ಮಾಹಿತಿಯನ್ನು ಕೇಳ್ತೀರಾ ಅಂತಂದರೆ, ಜೊತೆಗೆ ಆ ಒಂದು ಬೆಳೆಗಳನ್ನು ಬೆಳೆಯೋದಕ್ಕೆ ಸಿಗ್ತಕ್ಕಂಥ ಸ್ಕೀಮ್ಗಳು, ಈ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ನೀಡಿದ್ದಾರೆ. ಸಾಕಷ್ಟು ಜನ ರೈತರು ಕೂಡ ಇದರಲ್ಲಿ ಭಾಗವಹಿಸಿ ಅಲ್ಲಿಯ ಮಾಹಿತಿಗಳನ್ನು ಪಡ್ಕೋತಾ ಇರೋದನ್ನು ನಾವಿಲ್ಲಿ ನೋಡ್ತಿದ್ದೀವಿ. ತಾವು ಕೂಡ ಭಾಗವಹಿಸಿದ್ದೆ ಆದರೆ ನಿಮಗೆ ಏನೆಲ್ಲ ಡೌಟ್ಗಳಿದ್ರೆ ಅಥವಾ ನಿಮಗೆ ಯಾವುದ್ರ ಬಗ್ಗೆ ಮಾಹಿತಿ ಬೇಕಿತ್ತು ಅಂತ ಹೇಳಿದ್ರೆ ಖಂಡಿತ ಇಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ನೋಡ್ತಿದ್ದೀರಾ, ಇದು ರೇಷ್ಮೆ ಇಲಾಖೆಯವರ ವತಿಯಿಂದ ಒಂದು ಚಾಕಿ ಸೆಂಟರ್, ಅಂದರೆ ರೇಷ್ಮೆ ಹುಳು ಸಾಕಾಣಿಕೆಗೆ ಸಂಬಂಧಪಟ್ಟಂಥ ಮಾಹಿತಿಯಲ್ಲಿ ಕೊಟ್ಟಿದ್ದಾರೆ. ಇದು ಮೊದಲ ಸ್ಟೇಜ್ನ ರೇಷ್ಮೆ ಹುಳುಗಳು. ಇದು ಪಕ್ಕಕ್ಕೆ ಬಂದರೆ ಸೆಕೆಂಡ್ ಸ್ಟೇಜು. ಮತ್ತು ಇಲ್ಲಿ ಏನು ಬಿದಿರು ಚಂದ್ರಿಕೆ ಅಂತ ನಾವು ಕರಿತೀವಲ್ಲ, ಅಲ್ಲಿ ಯಾವ ರೀತಿ ಅಂದರೆ ಇದರ ಒಟ್ಟು ಉದ್ದೇಶ ಏನಪ್ಪ ಅಂತಂದರೆ, ನೀವು ಯಾವ ಬಗೆಯ ರೇಷ್ಮೆ ಹುಳುಗಳನ್ನು ಸಾಕಣೆ ಮಾಡೋದ್ರಿಂದ ಆದಾಯವನ್ನು ತೆಗಿಬೋದು, ಮತ್ತು ಯಾವ ರೀತಿ ಸಾಕಣೆಯನ್ನು ಮಾಡಬೇಕು, ಮತ್ತು ಆ ಒಂದು ಸಾಕಣೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಆ, ಅನುಕೂಲಗಳು ರೇಷ್ಮೆ ಇಲಾಖೆಯಿಂದ ಸಿಗುತ್ತೆ ಅನ್ನುವಂಥ ಮಾಹಿತಿ ಇಲ್ಲಿದೆ, ತಾವು ನೋಡ್ತಾ ಇದ್ದೀರಿ.
ಹಾಗೆ ತಾವು ಇಲ್ಲಿ ಪಕ್ಕದಲ್ಲಿ ನೋಡ್ಬೋದು ರೇಷ್ಮೆ ನೂಲು ಬಿಚ್ಚಾಣಿಕೆ, ಅಂದರೆ ಹೆಂಗೆ ಈ ಒಂದು ರೇಷ್ಮೆ ಗೂಡಿನಿಂದ ನೂಲನ್ನು ತೆಗಿತಾರೆ ಅನ್ನುವಂಥ ಒಂದು ಪ್ರಾತ್ಯಕ್ಷಿಕೆಯನ್ನು ಇಲ್ಲಿ ತೋರಿಸ್ತಾ ಇದ್ದಾರೆ ಸ್ನೇಹಿತರೆ. ಮತ್ತು ಎಷ್ಟು ಬಗೆಯ ವಿವಿಧ ಬಗೆಯ ಆ ಎಳೆಗಳಿದಾವಲ್ಲ ನೋಡಿ, ನೀವಲ್ಲಿ ನೋಡ್ಬೋದು. ಆ ಒಂದು ನೀರಲ್ಲಿ ಆ ಒಂದು ರೇಷ್ಮೆಯ ಗೂಡನ್ನು ಹಾಕಿ ಅದರಲ್ಲಿ ಒಂದು ಎಳೆಯನ್ನು ಬಿಡಿಸ್ಕೊಂಡು ಈ ಮಿಷನ್ಗೆ ಹಾಕಿ ಅದರಿಂದ ನೂಲನ್ನು ತೆಗೆಯುವಂತಹ ಒಂದು ವಿಧಾನವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು ಇಬ್ಬರು ಮಹಿಳೆಯರು ಈ ಒಂದು ನೂಲನ್ನು ಯಾವ ರೀತಿ ಮಿಷನಲ್ಲಿ ತೆಗೆಯೋದು ಅನ್ನುವಂತಹ ಒಂದು ಇದನ್ನು ತೋರಿಸ್ತಾ ಇದ್ದಾರೆ ನಿಮಗೆ ಇಲ್ಲಿ. ತಾವು ನೋಡ್ಬೋದು ಇಲ್ಲಿ ಇದು ಆ ರೇಷ್ಮೆ ನೂಲನ್ನು ತೆಗೆಯುವಂಥ ಒಂದು ಯಂತ್ರ. ಹಾಗೆ ಪಕ್ಕಕ್ಕೆ ಬಂದಿದ್ದೆ ಆದರೆ ರೇಷ್ಮೆ ಗೂಡಿನಿಂದ ತಯಾರಿಸಿದಂತಹ ವಿವಿಧ ಬಗೆಯ ನಾವೇನು ಹೇಳ್ತೀವಿ ಅಲಂಕಾರಿಕ ವಸ್ತುಗಳು ಅಂತ ಹೇಳ್ತೀವಲ್ಲ, ಅದನ್ನು ತಾವಿಲ್ಲಿ ನೋಡ್ಬೋದಾಗಿರುತ್ತೆ. ಕೆಲವೊಂದು ಹಾರಗಳಾಗಿರ್ಬೋದು, ಆಮೇಲೆ ಹೂವಿನ ಕುಂಡಗಳಾಗಿರ್ಬೋದು, ವಿವಿಧ ಬಗೆಯ ಒಂದಷ್ಟು ರೇಷ್ಮೆ ಉತ್ಪನ್ನಗಳಲ್ಲಿ ನೋಡೋಕ್ಕೆ ಸಿಗುತ್ತೆ. ಪಕ್ಕದಲ್ಲಿ ಬಂದರೆ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥ ವಿವಿಧ ಉಪಕರಣಗಳ ಲಭ್ಯತೆ ನೀವಿಲ್ಲಿ ನೋಡ್ಬೋದು. ಏನೆಲ್ಲ ಉಪಕರಣಗಳು ಇಲ್ಲಿ ಸಿಗ್ತವೆ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ ಸ್ನೇಹಿತರೆ. ಇದು ವೀಡರ್ ಸ್ಕೂಟರ್ ಅಂತೇಳಿ, ಅಂದರೆ ಏನು ಕಳೆಯನ್ನು ತೆಗೆಯುವಂಥ ಒಂದು ಸ್ಕೂಟರ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಪಕ್ಕದಲ್ಲಿ ಅರಣ್ಯ ಇಲಾಖೆಯ ವತಿಯಿಂದ ಒಂದಷ್ಟು ಎಕ್ಸಿಬಿಷನನ್ನು ಆಯೋಜನೆ ಮಾಡಿದ್ದಾರೆ. ತಾವು ಇಲ್ಲಿ ನೋಡ್ಬೋದು ಅರಣ್ಯ ಇಲಾಖೆಯಿಂದ ಸಿಗ್ತಕ್ಕಂಥ ಎಲ್ಲ ವಿವಿಧ ಬಗೆಯ ಮಾಹಿತಿಗಳು, ಆ ಸ್ಕೀಮ್ಗಳಾಗಿರ್ಬೋದು, ಲೋನ್ಗಳಾಗಿರ್ಬೋದು, ಅಲ್ಲಿ ಸಿಗ್ತಕ್ಕಂತಹ ಗಿಡಗಳಾಗಿರ್ಬೋದು, ಅವನ್ನ ಕೂಡ ಇಲ್ಲಿ ಮಾರಾಟಕ್ಕೆ ಇಡಲಾಗಿದೆ. ಮತ್ತು ಅಲ್ಲಿ ಏನು ಅರಣ್ಯ ಇಲಾಖೆಯ ವಿವಿಧ ಬಗೆಯ ಉತ್ಪನ್ನಗಳು ನಿಮಗೆ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಜೊತೆಗೆ ನೀವು ಅದನ್ನು ಏನು ಬೈ ಕೂಡ ಮಾಡ್ಬೋದಾಗಿರುತ್ತೆ. ತಾವು ಅದನ್ನು ಇಲ್ಲಿ ನೋಡ್ತಾ ಇದ್ದೀರಾ. ಹಾಗೆ ಇಲ್ಲಿ ಮಂಡ್ಯ ಬೆಲ್ಲ ಉತ್ಪಾದಕರ ಸಂಘದ ವತಿಯಿಂದ ಬೆಲ್ಲ ಮತ್ತು ಬೆಲ್ಲದ ವಿವಿಧ ಉತ್ಪನ್ನಗಳನ್ನು ಮಾರಾಟಕ್ಕೆ ಇಲ್ಲಿ ಇಟ್ಟಿರುವಂಥದ್ದು. ತಾವು ಬೇಕಿತ್ತು ಅಂದರೆ ಅದನ್ನು ಕೂಡ ನೀವು ಪರ್ಚೇಸ್ನ ಮಾಡ್ಬೋದಾಗಿರುತ್ತೆ. ಅದಕ್ಕೂ ಕೂಡ ಇಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ. ಇಲ್ಲಿ ಪಕ್ಕದಲ್ಲಿ ನೀವೇನಾದರೂ ಜೇನು ಕೃಷಿ ಮಾಡ್ತೀರಾ ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಇದೆ. ಹಾಗೆ ಬಾಗಲಕೋಟೆ ಹಾರ್ಟಿಕಲ್ಚರ್ ಯೂನಿವರ್ಸಿಟಿಯಿಂದ ಒಂದಷ್ಟು ವಿವಿಧ ಬಗೆಯ ಹಾರ್ಟಿಕಲ್ಚರ್ ಕ್ರಾಪ್ಗಳಿಗೆ ಸಂಬಂಧಪಟ್ಟಂತಹ ತಳಿಗಳು ಮತ್ತು ಅವುಗಳ ಒಂದು ಏನು ಉತ್ಪಾದನೆ ಯಾವ ರೀತಿ ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೂಡ ಇಲ್ಲಿ ಆ ಬಾಗಲಕೋಟೆ ಕಾಲೇಜಿನ ತೋಟಗಾರಿಕೆ ಕಾಲೇಜಿನ ವಿದ್ಯಾರ್ಥಿಗಳು ಇಲ್ಲಿ ಒಂದು ಎಕ್ಸಿಬಿಷನಲ್ಲಿ ಪಾಲ್ಗೊಂಡಿರುವಂಥದ್ದು. ಮಾಹಿತಿ ಬೇಕು ಅಂದರೆ ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ತಾವು ಕಾಲ್ ಮಾಡೋ ಕಾಲ್ ಮಾಡ್ಬೋದಾಗಿರುತ್ತೆ.
ಹಾಗೆ ಪಕ್ಕದಲ್ಲಿ ವಿ ಸಿ ಫಾರ್ಮ್ ಅವರು ಒಂದಷ್ಟು ಅವರ ಒಂದು ಸ್ಟಾಲ್ಗಳನ್ನ ಇಟ್ಕೊಂಡು ಅಲ್ಲೇ ಇರ್ತಕ್ಕಂತಹ ವಿವಿಧ ಏನು ಹೇಳ್ತೀವಿ ಬಿತ್ತನೆ ಬೀಜಗಳು ಮತ್ತು ಇತರೆ ಒಂದು ಪ್ರಾಡಕ್ಟ್ಗಳ ಬಗ್ಗೆ ಅವರು ಕೂಡ ಇಲ್ಲಿ ಅವೇರ್ನೆಸ್ಸನ್ನು ಮೂಡಿಸುವಂಥ ಪ್ರಯತ್ನದಲ್ಲಿ ಒಂದು ಸ್ಟಾಲನ್ನು ಹಾಕಿದ್ದಾರೆ. ತಾವು ಇಲ್ಲಿ ಅದನ್ನು ನೋಡ್ಬೋದಾಗಿರುತ್ತೆ. ಹಾಗೆ ಸುತ್ತೂರು ಕೃಷಿ ವಿಜ್ಞಾನ ಕೇಂದ್ರ, ನಾವೇನು ಕೆ ವಿ ಕೆ ಅಂತ ಕರಿತೀವಲ್ಲ, ಅವರು ಕೂಡ ಇಲ್ಲಿ ಸ್ಟಾಲನ್ನು ಹಾಕಿ ಒಂದಷ್ಟು ಮಾಹಿತಿಯನ್ನು ರೈತರಿಗೆ ಕೊಡ್ತಾ ಇರುವಂಥದ್ದು.
ಏನಿದೆಲ್ಲ?
ನಾವಿಲ್ಲಿ ನೋಡ್ಬೋದು, ಇದು ಹಸುಗಳಿಗೆ ಮೇವನ್ನು ತಯಾರು ಮಾಡಿದ್ದಾರೆ.
ಹೌದಾ? ಮೆಕ್ಕೆಜೋಳ,
ಬನ್ನಿ, ಇದು ಏನು ಅಂತ ಕೇಳೋಣ.
ಎರೆಹುಳ ಗೊಬ್ಬರ. ಏನು ಕೆ ಜಿ ಹಸುಗಳ ಮೇವು?
ಕೆ ಜಿ ಬಂದ್ಬಿಟ್ಟು ಆರು ರೂಪಾಯಿ ಬರುತ್ತೆ ಇದು.
ಎಷ್ಟು?
ಆರು ಆರು ರೂಪಾಯಿ ಬರುತ್ತೆ.
ಆರು ರೂಪಾಯಿ. ಯಾವ್ದ್ರಿಂದ ಮಾಡಿರ್ತೀರ ಇದನ್ನ?
ಇದು ಮೆಕ್ಕೆಜೋಳ ಮಾಡ್ತೀವಿ. ಮೆಕ್ಕೆಜೋಳದಲ್ಲಿ ಮೆಕ್ಕೆಜೋಳ ಮೆಕ್ಕೆಜೋಳದಲ್ಲಿ ಪೌಡ್ರ್ ಮಾಡ್ತೀವಿ.
ಮೆಕ್ಕೆಜೋಳ, ಆಮೇಲೆ
ಮತ್ತೆ ರೈತರ ಹತ್ರ ಕೊಂಡು ಅದಕ್ಕೆ ಉಪ್ಪು ಬೆಲ್ಲ ಮೊಸರು ಹಾಕಿ ತಯಾರು ಮಾಡ್ತೀವಿ.
ಹಾಗೆ ಪಕ್ಕದಲ್ಲಿ ನೀವು ಕೃಷಿಕರಾಗಿದ್ದರೆ ನಿಮ್ಮ ಜಮೀನುಗಳಲ್ಲಿ ಔಷಧಿಗಳನ್ನು ಸಿಂಪಡಣೆ ಮಾಡೋದಕ್ಕೆ ಡ್ರೋಣನ್ನು ತಾವಿಲ್ಲಿ ನೋಡ್ಬೋದಾಗಿರುತ್ತೆ. ಹಾಗೆ ಇಲ್ಲಿ ವೆಟರ್ನರಿ ಡಿಪಾರ್ಟ್ಮೆಂಟಿಂದ ಒಂದಷ್ಟು ಹಸುಗಳ ಏನು ಭ್ರೂಣಗಳಿದೆಯಲ್ಲ, ಮತ್ತು ವಿಶಿಷ್ಟವಾಗಿ ಜನಿಸಿದಂತಹ ಒಂದು ನಾವು ನೋಡಿದ್ವಿ, ಕೇಳಿದ್ವಿ, ಎಂಟು ಕಾಲಿನ ಕುರಿಮರಿ ಇತ್ತು, ಎರಡು ತಲೆಯ ಕರು ಹುಟ್ಟಿತ್ತು ಅಂತೇಳಿ ಈ ಎಲ್ಲವನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು. ಕೆಲವೊಂದಷ್ಟು ವಿವಿಧ ಬಗೆಯ ಹಾವಿನ ಪ್ರಭೇದಗಳನ್ನು ಕೂಡ ಇಲ್ಲಿ ತೋರಿಸೋದಕ್ಕೆ ಸಾರ್ವಜನಿಕರ ಒಂದು ವೀಕ್ಷಣೆಗೆ ಇಟ್ಟಿರುವಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಭಾಳ ಉಪಯುಕ್ತವಾಗಿದೆ ಮತ್ತು ಇನ್ಫಾರ್ಮೇಷನ್ನು ತಮಗೆ ಇಲ್ಲಿ ಸಿಗ್ಬೋದು ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಹಾಗೆ ಇಲ್ಲಿ ನೋಡ್ತಿದ್ದೀರಾ, ಇಲ್ಲಿ ಎಂಟು ತಿಂಗಳ ಹೆಣ್ಣು ಕರುವಿನ ಒಂದು ಭ್ರೂಣ. ಪಕ್ಕದಲ್ಲಿ ಬಂದರೆ ಒಂದು ನಾಟಿ ಕೋಳಿಯ ಸ್ಟಾಲ್ ಕೂಡ ಇಟ್ಟಿದ್ದಾರೆ ಇಲ್ಲಿ. ಅಲ್ಲಿ ನಿಮಗೆ ನಾಟಿ ಕೋಳಿಯ ಮಾರಾಟ ಮತ್ತು ನಾಟಿ ಕೋಳಿಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಹಾಗೆ ಇನ್ನು ಮುಂದಕ್ಕೆ ಹೋದರೆ ಹಳ್ಳಿಕಾರ್ ಹಸುಗಳು, ಇಲ್ಲೆಲ್ಲ ಫುಲ್ಲು ಈ ಲೈನಲ್ಲಿ ಹಸುಗಳ ಒಂದು ವೆರೈಟಿ, ಏನು ನಾವೇನು ಹೇಳ್ತೀವಿ ತಳಿ ಅಂತ ಹೇಳ್ತೀವಲ್ಲ, ಅದನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು. ಹಾಗೆ ಇಲ್ಲೊಂದಷ್ಟು ಕುರಿಗಳಿದ್ದಾವೆ, ನೀವು ನೋಡ್ಬೋದು ಇಲ್ಲಿ ವಿವಿಧ ಬಗೆಯ ಗೋಟು. ಹಾಗೆ ಇಲ್ಲಿ ಇವೆಲ್ಲ ಒಂದು ವಿಶಿಷ್ಟವಾದಂಥ ತಳಿಗಳು ಅಂತಲೇ ಹೇಳ್ಬೋದು. ಕೆಲವೊಂದಷ್ಟು ಬಂಡೂರು ತಳಿಗಳಿದ್ದಾವೆ. ಅಂದರೆ ನಾವು ಏನಿಲ್ಲಿ ರೈತರು ಅಂದರೆ ಅವರ ಒಂದು ಸ್ವಯಂ ಉದ್ಯೋಗವನ್ನು ಕಟ್ಕೊಂಡಿರುವಂತಹ ರೈತರು ಇಲ್ಲಿ ಅವರು ಮಾಡ್ತಾ ಇರುವಂತಹ ಒಂದು ಏನು ಅದು ಕುರಿ ಸಾಕಾಣಿಕೆ ಆಗಿರ್ಬೋದು, ಮೇಕೆ ಸಾಕಾಣಿಕೆ ಆಗಿರ್ಬೋದು, ಅವುಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡೋ ನಿಟ್ಟಲ್ಲಿ ಮತ್ತು ಮಾರಾಟಕ್ಕೂ ಕೂಡ ಇಲ್ಲಿ ಲಭ್ಯ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಇದು ಒಂದು ಒಂದು ರೀತಿಯ ಏನು ನವ ರೈತರು ಅಥವಾ ಯುವ ರೈತರುಗಳಿಗೆ ಇದು ಒಂದು ರೀತಿ ಇನ್ಸ್ಪಿರೇಷನ್ ಆಗ್ಬೋದು ಈ ಒಂದು ರೈತ ದಸರಾ ಅಂತನ್ನುವಂಥದ್ದು ನನ್ನ ಒಂದು ಉದ್ದೇಶ.
ಯಾವುದು ಸರ್?
ನೋಡಿ, ಇವು ಎಷ್ಟು ಚೆನ್ನಾಗಿದ್ದಾವೆ. ಆ್ಯಕ್ಚುಲಿ ಇವು ಬೇರೆ ವೆರೈಟಿ ಆಫ್ ಒಂದು ಕುರಿಗಳಿವು.
ಒಂದಕ್ಕೆ? ಹೌದಾ? ಏನು ಬ್ರೀಡ್ ಇದು? ಬಂಡೂರು. ಬಂಡೂರಾ? ಎಷ್ಟು ಕೆ ಜಿ ಬರ್ತವೆ ಸರ್ ಅವು?
ಹಾಗೆ ಪಕ್ಕದಲ್ಲಿ ಇನ್ನು ಬೇರೆ ಬಗೆಯ ತಳಿಯ ಹಸುಗಳನ್ನು ಕೂಡ ನಾವು ನೋಡಲಿಕ್ಕೆ ಸಿಗುತ್ತೆ. ಇಲ್ಲಿ ನೀವು ನೋಡ್ತಿದ್ದೀರಾ, ತಾರ್ ಅಂತೇಳಿ ಈ ಒಂದು ಹಸುವಿನ ತಳಿಯ ಹೆಸರು. ಮತ್ತು ಓಂಗೋಲ್ ಅಂತಕ್ಕಂಥದ್ದು ಪಕ್ಕದಲ್ಲಿರುವಂಥ ತಳಿ. ನೋಡಿ, ಇದು ಓಂಗೋಲ್ ಹಸು. ಅಂದರೆ ಸಾಕಷ್ಟು ವೆರೈಟಿಯ ಒಂದು ಹಸುಗಳು ಕೂಡ ಇಲ್ಲಿ ಈ ಒಂದು ರೈತ ದಸರಾಕ್ಕೆ ಬಂದಿರೋದನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ನೋಡಿ, ಇದು ಬಹಳ ವಿಶಿಷ್ಟ ಅಂತ ಅನ್ಸುತ್ತೆ. ಇದು ಪುಂಗನೂರು ಹಸುವಿನ ತಳಿ ಅಂತ. ಇವು ಬಹಳ ಚಿಕ್ಕ ಚಿಕ್ಕ ಹಸುಗಳು. ಇವು ನೋಡಲಿಕ್ಕೆ ತುಂಬ ಗಿಡ್ಡ ಹಸುಗಳು ಅಂತ ಕರಿತೀವಲ್ಲ, ಅವು ನಾವು ನೋಡ್ಲಿಕ್ಕೆ ಸಹ ಸಾಧ್ಯ. ಇದು ಗೀರ್ ಹಸು. ನೀವಿಲ್ಲಿ ನೋಡ್ತಿದ್ದೀರಾ, ಇದು ಗೀರ್ ಹಸುವಿನ ತಳಿ. ಇದು ಇನ್ನೊಂದು ವೆರೈಟಿಯ ಹಸು. ಇದು ಬಹಳ ವಿಶಿಷ್ಟವಾದಂಥ ಕುರಿ.
ಏನು ಸರ್ ಇದು?
ಬನ್ನಿ, ಅವ್ರೇನು ಹೇಳ್ತಾರೆ ಕೇಳೋಣ.
ಉದ್ದ ಕಿವಿ ಬ್ರೀಡಾ? ಏನು ರೇಟು ಸರ್ ಇದು? ಎಂಟು ಲಕ್ಷ. ಎಷ್ಟು ಕೆ ಜಿ ಬರುತ್ತೆ ಸರ್ ಇವು?
ಲೈವ್ ಒಂದು eighty to above hundred eighty. But ಇದು ಬರೀ ಬ್ರೀಡಿಂಗ್ ಬ್ರೀಡಿಂಗ್ ಪರ್ಪಸ್ ನಮ್ಮ ಮನೆ ಬ್ರೀಡರ್ ಇದು.
ಬ್ರೀಡಿಂಗ್.
ಇದು ಒಂದು, ಅದು ಒಂದು
ಯಾವ ವೆರೈಟಿ ನೇಮ್ ಏನು ಸರ್ ಇದು?
ವೆರೈಟಿ ನೇಮು ಜಮ್ನಾಪಾರಿ, ಜಮ್ನಾಪಾರಿ.
ಇದು ಸೇಮ್ ಬ್ರೀಡನಾ? ಹಾಂ, ಕಲರ್. ಎಲ್ಲಿ ಯಾವ ಕಡೆದು ಸರ್ ಇವೆಲ್ಲ? ಇವು ಯಾವ ಭಾಗದ್ದು ಇವೆಲ್ಲ? ಬೆಂಗಳೂರಾ?
ನೋಡಿ, ಇಲ್ಲಿ ಸಾಕಷ್ಟು ಬಗೆಯ ಕೃಷಿ ಉಪಕರಣಗಳು, ಅಂದರೆ ಏನು ಹೊಸ ಹೊಸ ಆವಿಷ್ಕಾರ ಆಗಿರ್ತಕ್ಕಂತಹ ಕೃಷಿ ಉಪಕರಣಗಳನ್ನು ನೋಡಲಿಕ್ಕೆ ಇಲ್ಲಿ ನಿಮಗೆ ಈ ಎಕ್ಸಿಬಿಷನಲ್ಲಿ ಅಥವಾ ರೈತ ದಸರಾದಲ್ಲಿ ಸಿಗುತ್ತೆ ಸ್ನೇಹಿತರೆ. ಅದು ಆಟೋ ಆಗಿರ್ಬೋದು, ವಿವಿಧ ಬಗೆಯ ಟ್ರ್ಯಾಕ್ಟರ್ಗಳಾಗಿರ್ಬೋದು, ಟಿಲ್ಲರ್ಗಳಾಗಿರ್ಬೋದು. ಅಂದರೆ ಏನು ಕೃಷಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಇನ್ವೆಂಟ್ ಮಾಡಿರುವಂತಹ ಎಲ್ಲ ನಾವೇನು ಹೇಳ್ತೀವಿ ಯಂತ್ರೋಪಕರಣಗಳು ಅಂತ ಕರಿತೀವಲ್ಲ, ಆ ಎಲ್ಲವೂ ನಿಮಗೆ ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ನೀವು ಕೂಡ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಅದನ್ನು ನೀವು ಪರ್ಚೇಸನ್ನು ಕೂಡ ಮಾಡ್ಬೋದು ಇಲ್ಲಿ. ಅದಕ್ಕೂ ಒಂದು ಅವಕಾಶಗಳಿದೆ. ಇವರು ನಿಮಗೆ ಇವುಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಟ್ಟು ಅದಕ್ಕೆ ಬೆಲೆ ಎಷ್ಟು, ಸಬ್ಸಿಡಿ ಎಷ್ಟು, ಸರ್ಕಾರದ ಯಾವ ಸ್ಕೀಮಲ್ಲಿ ಇದನ್ನು ಅಪ್ಲೈ ಮಾಡಿಕೊಂಡ್ರೆ ನಿಮಗೆ ಸಿಗುತ್ತೆ, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತಾರೆ.
ಹೇಳಿ ಮೇಡಮ್, ಏನಿದು?
ಬನ್ನಿ ಕೇಳೋಣ, ಇಲ್ಲೊಬ್ರು ಹೇಳ್ತಾರೆ.
ಇದು ಎಲೆಕ್ಟ್ರಿಕ್ ಕಾರ್ಟ್. ನಾವು ಎಂ ಬಿ ಎಂ ಪಿ ಕಂಪನಿಯಿಂದ ಬಂದಿದ್ದೀವಿ.
ಓಕೆ
ಇದು ಎಲೆಕ್ಟ್ರಿಕ್ ಕಾರ್ಟ್. ಸೊ ಇದು five hundred K G capacity, ಅದು three hundred K G capacity.
Okay.
So ಇದು Battery dual battery. So ಒಂದ್ಸತಿ ಚಾರ್ಜ್ ಮಾಡಿದ್ರೆ it will go up to hundred kilometers range.
ಏನು ಪ್ರೈಸ್ ಏನು ಮೇಡಮ್ ಇದು?
ಇದು ಟೂ ಲ್ಯಾಕ್ ಸಿಕ್ಸ್ಟಿ, ಅದು ಟೂ ಲ್ಯಾಕ್ ಟ್ವೆಂಟಿ.
ಏನು
ಸಬ್ಸಿಡಿ ಬಂದ್ಮೇಲೆ ಕಡಿಮೆ ಆಗುತ್ತೆ. ಅದು ತ್ರೀ ಹಂಡ್ರೆಡ್ ಕೆ ಜಿ capacity ಅಷ್ಟೇ.
ಹಾಗೆ ಇದು ಬಾಳೆಯ ಗಿಡದಿಂದ ತಯಾರಿಸಿರುವಂಥ ವಿವಿಧ ಉತ್ಪನ್ನಗಳು. ನಾವೇನು ಬಾಳೆಯ ಎಲೆ ಅಥವಾ ಬಾಳೆ ಪಟ್ಟೆ ಅಂತ ಕರಿತೀವಲ್ಲ, ಅದರಿಂದ ಮಾಡಿದ ಪದಾರ್ಥಗಳಿದು. ಇಲ್ಲಿ ಕೂಡ ಒಂದಷ್ಟು ಪದಾರ್ಥಗಳನ್ನ ನಿಮ್ಗೆ ನೋಡಲಿಕ್ಕೆ ಸಿಗುತ್ತೆ. ಹಾಗೆ ಪಕ್ಕಕ್ಕೆ ಬಂದರೆ ಇಲ್ಲಿ ಬಾಳೆಯ ದಿಂಡು ಅಥವಾ ಬಾಳೆಯ ಏನು ನಾವು ಎಲೆ ಅಂತ ಕರಿತೀವಲ್ಲ, ಅಥವಾ ಬಾಳೆ ಏನು ಆ ಒಂದು ಗಿಡದಿಂದ ಹೆಂಗೆ ಈ ಒಂದು ನಾರನ್ನು ತೆಗಿಬೋದು ಅನ್ನುವಂಥದ್ದನ್ನು ತೋರಿಸುವಂತಹ ಒಂದು ಮಿಷನ್ ಇದು. ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಮೈಸೂರಿನಲ್ಲಿ ದಸರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಯುಕ್ತ ಜೆ ಕೆ ಗ್ರೌಂಡಲ್ಲಿ ನಡೀತಾ ಇರುವಂತಹ ರೈತ ದಸರಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿ ಇದಾಯಿತು. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ತಾವು ಬಂದರೆ ಒಂದಷ್ಟು ಮಾಹಿತಿಗಳು ಸಿಗುತ್ತೆ ಅಂತ ಅನ್ನೋದು ನನ್ನ ಒಂದು ಅನಿಸಿಕೆ. ಹಾಗೆ ಈ ಒಂದು ರೈತ ದಸರಾದಲ್ಲಿ ಒಂದು ವಿಶೇಷತೆ ಇದೆ ಸ್ನೇಹಿತರೆ. ಇದು ಏನು ವಿಶೇಷತೆ ಅಂದರೆ, ಕಬ್ಬನ್ನು ಕಟಾವು ಮಾಡುವಂಥ ಯಂತ್ರವನ್ನು ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ನಾನು ಈ ಒಂದು ವಿಡಿಯೋವನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ತೋರಿಸ್ತೀನಿ, ತಪ್ಪದೆ ನೆಕ್ಸ್ಟ್ ಎಪಿಸೋಡ್ನ ನೋಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಇದಾಯಿತು ರೈತ ದಸರಾಕ್ಕೆ ಸಂಬಂಧಪಟ್ಟಂಥ ವಿಡಿಯೋ. ವಿಡಿಯೋ ಇಷ್ಟ ಇದ್ದರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಮತ್ತೆ ಸಿಗೋಣ. Thank you.